ರಾಯಚೂರು ಸಂಸದ ರಾಜಾ ಅಮರೇಶ್ ನಾಯಕರಿಗೆ ಚಪ್ಪಲಿ ತಗೊಂಡು ಹೊಡೆಯಬೇಕು ಎಂದು ಶಿವಶರಣಪ್ಪಗೌಡ ಮಾತನಾಡಿರುವ ಮಾತು ಇದೀಗ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಮಾಜಿ ಸಂಸದ ಬಿವಿ ನಾಯಕ್ ಅವರಿಗೆ bjp ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಮುಖಂಡರೊಂದಿಗೆ ಸಭೆ ಕರೆಯಲಾಗಿತ್ತು. ಈ ವೇಳೆ ಶಿವಶರಣಪ್ಪಗೌಡ ಲಕ್ಕಂದಿನ್ನಿ ಅವರು ಮಾತಿನ ಭರಾಟೆಯಲ್ಲಿ ಅಮರೇಶ್ ನಾಯಕ್ಗೆ ಚಪ್ಪಲಿ ತಗೊಂಡು ಹೊಡೆಯಬೇಕು ಎಂದೇಳಿರುವುದು ರಾಜಕೀಯ ವಲಯದಲ್ಲಿ ಚರ್ಚೆ ಉಂಟಾಗಿದ್ದು, ಸದ್ಯ ಇನ್ನು ಶಿವಶರಣಪ್ಪಗೌಡ ವಿರುದ್ಧ ವಾಲ್ಮೀಕಿ ಸಮಾಜದ ಮುಖಂಡರು ಮಾನ್ವಿ ಠಾಣೆಯಲ್ಲಿ ಜಾತಿ ನಿಂದನೆ ಪ್ರಕರಣ ದೂರು ದಾಖಲಿಸಿದ್ದಾರೆ.
ನಿನ್ನೆ ಒಂದು ಘಟನೆ, ಇವರು ಶರಣೇಗೌಡ ಅಂತೇಳಿ ಲಕ್ಕಂದಿನ್ನಿ ಅವರು ಈಗ ಹಾಲಿ ಸಂಸದರಾದ ರಾಜ ಅಮರೇಶ್ವರ ನಾಯಕರ ಬಗ್ಗೆ ಹಳ್ಳಿಯಲ್ಲಿ ಬಂದಲ್ಲಿ ಚಪ್ಪಲಿ ತಗೊಂಡು ಬಿಡ್ರಿ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯ ವಿರುದ್ಧ ನಾವು ಒಂದು ದೂರು ಕೊಟ್ಟಿದ್ದೀವಿ ಮಾನ್ವಿ ಪೊಲೀಸ್ ಸ್ಟೇಷನ್ದಲ್ಲಿ. ಅವರು FIR ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೇನಾನ ಅವರು ಸ್ಪಂದನೆ ಮಾಡಲಿಲ್ಲ ಅಂದರೆ ರಾಜ್ಯಾದ್ಯಂತ ತುಂಬ ವಾಲ್ಮೀಕಿ ಸಮಾಜದವರು ಹೋರಾಟಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವ್ರ ಉದ್ದೇಶ ಏನೇನೋ ನಾಯಕ ಸಮಾಜದವ್ರ ತಕ್ಕ ಏನೇನೋ ಧೈರ್ಯ ಇಲ್ಲ ಅಂತ ತಿಳ್ಕೊಂಡಿದ್ದಾರೋ ಏನೋ ಒತ್ತ. ಆದ್ರೆ ಅಲ್ಲಿರೋ ನಮ್ಮ ಬಿ ನಾಯಕರು ನಮ್ಮವರೇ ಆಗಿ ಅವ್ರಿಗೆ ಅಲ್ಲಿ ಕಪಾಳ ಮೋಕ್ಷ ಮಾಡ್ಬೋದು ಆಗಿತ್ತು. ಆ ರೀತಿ ಮೋಕ್ಷ ಮಾಡಿದರೆ ಇವತ್ತು ನಾವು ಯಾರೂ ಇಲ್ಲಿಗೆ ಬರ್ತಿದ್ದಿಲ್ಲ. ಆದರೆ ಅವ್ರಿಗೆ ಏನೋ ಬಿ ನಾಯಕರು ಸಪೋರ್ಟ್ ಇದೆ ಅಂತೇಳಿ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನಮ್ಮದೊಂದು ಅನ್ನಿಸ್ತದೆ.
ಅಲ್ಲ ಸರ್, ಬಿ ವಿ ನಾಯಕರು ಕೂಡ ನಾಯಕ ಸಮಾಜದವರು, ರಾಜ ಅಮರೇಶ್ ನಾಯಕರು ನಾಯಕ ಸಮಾಜದವರು ಕೂಡ ಆಗಿದ್ರು ಕೂಡ ಆ ರೀತಿಯಾಗಿ ಹೇಳ್ಬೋದಾಗಿತ್ತು. ಯಾಕೆ ಅವರು ಮೌನವಾಗಿದ್ರು?
ಏನೋ ಗೊತ್ತಿಲ್ಲ. ಅವ್ರೇನೋ ಈಗ ಬಿ ನಾಯಕ್ ಸಾಹೇಬರು ತಮ್ಮ ಹಿಂದರ ಫಾಲೋವರ್ಸ್ ಅಂತ ತಿಳ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಸಮಾಜ ಬಂದಾಗ ಎಲ್ಲರೂ ನಾವು ಒಂದೇ. ಆಮೇಲೆ ವ್ಯಕ್ತಿಗತವಾಗಿ ನೀನು ಸಮಾಜಕ್ಕೆ ಅಂಬರೀಷ್ ನಾಯಕ್ ಸಪೋರ್ಟ್ ಮಾಡಬೇಡ, ನಿನಗೆ ಅವರು ವೈಯಕ್ತಿಕವಾಗಿ ಅವ್ರಿಗೆ ನಿನಗೆ ಬೇಕಾಗಿಲ್ಲ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡ. ಬಟ್ ನೀನು ಒಂದು ರೀತಿ ಒಬ್ಬ ಒಳ್ಳೆ ಮನೆತನದಲ್ಲಿ ಬಂದ್ಬಿಟ್ಟು ಹಳ್ಳಿಗೆ ಬಂದರೆ ಚಪ್ಪಲಿ ತಗೊಂಡು ಹೊಡಿತೀನಿ ಅಂತ ಈಗ ನಿನಗೊಂದು ಸವಾಲು ಹಾಕ್ತೀನಿ ನಾನು. ನಿನ್ನ ಹತ್ರ ತಾಕತ್ತು ದಮ್ ಇದ್ದರೆ ಅಂಬರೀಷ್ ನಾಯಕನ ಒಂದು ತಾಸಿನಲ್ಲಿ ನಿನ್ನ ಮನೇಲಿ ಕರ್ಕೊಂಬಂದು ನಿಂದ್ರಿಸ್ತೀನಿ. ನಿನ್ನ ಹತ್ರ ತಾಕತ್ತಿದ್ದರೆ ಚಪ್ಪಲಿ ತಗೊಂಡು ಹೊಡಿ, ಆವಾಗ ನೀನು ಸೂರ, ನೀನು ನಿಮ್ಮ ಅಪ್ಪಗೆ ನಿಜವಾಗಿ ಹುಟ್ಟಿದಾನ ಅಂತ ನಾನು ತಿಳ್ಕೊತೀನಿ.